ವೀಕ್ಷಕರೇ ನಮಸ್ಕಾರ. ತಲಾಕ್ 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 ಈ ಮೂರು ಶಬ್ದ ಹೇಳಿದ ಕೂಡಲೇ ಮುಸ್ಲಿಮರು ಅಂದ್ರೆ ವಿವಾಹ ವಿಚ್ಛೇದನ ಆಗಿಬಿಡ್ತದೆ. ಹೀಗೊಂದು ಚರ್ಚೆ ಚಾಲ್ತಿಯಲ್ಲಿದೆ. ಇದು ಮುಸ್ಲಿಮರಲ್ಲಿ ಅಂತ ಒಂದು ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಮುಸ್ಲಿಮರಲ್ಲಿ ಇದಕ್ಕೆ ಇಷ್ಟು ಈಸಿಯಾಗಿ ತಲಾಕ್ ಕೊಡ್ಲಿಕ್ಕೆ ಅಥವಾ ವಿಚ್ಛೇದನ ಪಡಲಿಕ್ಕೆ ಸಾಧ್ಯ ಇದೆಯಾ, ಅಥವಾ ಇದಕ್ಕೆ ಹೊರತಾದ ಬೇರೆ ಬೇರೆ ನಿಯಮಗಳೇನಾದ್ರೂ ಇದೆಯಾ ಇದಾವ, ಅಥವಾ ಇದು ಮತ್ತೆ ಇದರ ಜೊತೆ ಮತ್ತೊಂದು ಚರ್ಚೆಗೆ ಬಂದ ಏಕರೂಪ ನಾಗರಿಕ ಸಂಹಿತೆ ಅಂತ, ಅಂದ್ರೆ ಮುಸ್ಲಿಮರ ಸಮಾನ ನಾಗರಿಕ ಸಂಹಿತೆ, ಜಸ್ಟ್ ಈ ಏನು ಈ ಎಲ್ಲ ನಾಗರಿಕರು ಒಂದೇ, ಮುಸ್ಲಿಮರಿಗೆ ಪ್ರತ್ಯೇಕ ಕಾನೂನು ಬೇಡ ಅನ್ನುವಂತ ಒಂದು ಒತ್ತಾಯ. ಈ ವಿಷಯಗಳೆಲ್ಲ ನಾವು ಚರ್ಚೆ ಮಾಡಲಿಕ್ಕೆ ಹೊರಟಿದ್ದೇವೆ. ಈ ವಿಷಯದಲ್ಲಿ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆ ಇಬ್ಬರು ಮಹನೀಯರಿದ್ದಾರೆ. ಹುಮೈರಾ ಇವರು ಕಾರ್ಕಳದವರು, ಉಡುಪಿ ಜಿಲ್ಲಾ ಜಮಾತೆ ಇಸ್ಲಾಮಿ ಹಿಂದ್ ಇದರ ಮಹಿಳಾ ಘಟಕದ ಸಂಚಾಲಕಿ. ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ನಮ್ಮ ಜೊತೆಲಿದ್ದಾರೆ ಎ ಕೆ ನಂದಾವರ, ಇವರು ದಾ ಸೊ ನಾನು ದಾರುಲ್ ಇರ್ಷಾದ್ ಸಂಸ್ಥೆಯ ವಿದ್ಯಾಸಂಸ್ಥೆಯ ಅಧ್ಯಾಪಕರಾದ ಎ ಕೆ ನಂದಾವರ ಅಂತ ಕೇಳ್ತಾ ಇದ್ದೇನೆ. ಏನು ತಲಾಕ್ ಅಂದ್ರೆ ಏನು, ಒಂದು ಸ್ಪಷ್ಟನೆ ನಾನು ವೀಕ್ಷಕರಿಗೆ.
ತಲಾಕ್ ಸಾಮಾನ್ಯವಾಗಿ ಮುಸ್ಲಿಮರಲ್ಲಿ ತಲಾಕ್ ಅನ್ನೋ ಬಗ್ಗೆ ಮಾತಾಡುವ ಮೊದಲು ತಲಾಕ್ ಆಗ್ಬೇಕಾದ್ರೆ ಮದುವೆ ಆಗಿರ್ಬೇಕಲ್ಲ, ಮದುವೆ ಆಗದ ತಲಾಕ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಅಲ್ಲ ಹೌದು,
ಸೊ ಇಸ್ಲಾಮಿನಲ್ಲಿ ದಂಪತಿಗಳು ಅಂತ ಹೇಳುವಾಗ ಅರಬಿಯಲ್ಲಿ ಒಂದು ಜೌಜ್ ಜೌಜತ್ ಅಂತೆಲ್ಲ ಪದ ಇದೆ. ಇಲ್ಲಿ ಸಾಮಾನ್ಯವಾಗಿ ನಾವು ಕನ್ನಡದಲ್ಲಿ ಪತಿ ಪತ್ನಿ ಅಂತ ಶಬ್ದ ಬಳಸ್ತೇವೆ. ವಾಸ್ತವದಲ್ಲಿ ಪತಿ ಅನ್ನೋ ಶಬ್ದದ ಅರ್ಥ ಒಡೆಯ ಅಂತ. ನಾವು ಸಾಮಾನ್ಯವಾಗಿ ಮಲಯಾಳಂನಲ್ಲಿ ನಮ್ಮ ಕರಾವಳಿ ಭಾಗದವರೆಲ್ಲ ಮಲಯಾಳಂ ಪ್ರಭಾವಿತವಾಗಿ ಧಾರ್ಮಿಕ ಹಿನ್ನೆಲೆ ಇರುವುದರಿಂದ ಭಾರ್ಯ ಭರ್ತಾವ್ ಅಂತ ಹೇಳ್ತಾರೆ. ಅಲ್ಲಿ ಭಾರ್ಯ ಭರ್ತಾವ್ ಅಂದ್ರೆ ಒಬ್ಬ ಆಳುವವನು ಮತ್ತೊಬ್ಬ ಆಳಲ್ಪಡುವವನು. ಆದರೆ ಅರಬ್ಬಿಯ ನಿಜವಾಗಿ ದಂಪತಿಯ ಹೆಸರಲ್ಲಿ ಆಳುವವನು ಆಳಲ್ಪಡುವವನಲ್ಲ, ಸಂಗಾತಿಗಳು. ಆಳುವವನು ಅಲ್ಲ, ಆಳಲ್ಪಡುವವಳು ಅಲ್ಲ, ಅವಳು ಸಂಗಾತಿಗಳು. ಸಂಗಾತಿಗಳಾಗಿದ್ದವರು ಯಾವುದೋ ಒಂದು ಸಂದರ್ಭದಲ್ಲಿ ಅವರಿಗೆ ಒಟ್ಟಿಗೆ ಬಾಳ್ಲಿಕ್ಕೆ ಆಗುವುದಿಲ್ಲ. ಜೀವನ ಅಂದಮೇಲೆ ಅಂಥ ಸಂದರ್ಭ ಬಂದೇ ಬರ್ತದೆ. ಬರ್ಲಿಕ್ಕೆ ಅಂತ ಒಂದು ಸಂದರ್ಭ ಬಂದ್ರೆ ಅವನೇನಾಗ್ ಅವನು ಅವಳು ಮತ್ತೆ ಏನಾಗ್ಬೋದು, ಪರಸ್ಪರ ವಿಚ್ಛೇದನ ಪಡೆಯಬಹುದು. ಮೂರು ವಿಧದಲ್ಲಿ ವಿಚ್ಛೇದನ ಪಡೆಯಲಿಕ್ಕೆ ಇಸ್ಲಾಮಿನಲ್ಲಿ ಅವಕಾಶ ಇದೆ. ಒಂದು,
ಈ ಬಗ್ಗೆ ನಾನು ಬರ್ತೇನೆ, ಇಸ್ಲಾಂ ಯಾವುದೆಲ್ಲ ಹೇಳಿದೆ ಅಂತ. ಸೊ ನಾನು ಮೇಡಮ್ ಹುಮೈರ್ ಅವ್ರ ಹತ್ರ ಕೇಳ್ತಾ ಇರೋದು, ತಲಾಕ್ ವಿವಾದದ ವಿಷಯ ಆಗಿದೆ, ಇದಕ್ಕೇನು ಹೇಳ್ತೀರಿ ನೀವು?
ವಿವಾದದ ವಿಷಯ ಹೇಗೆ ಆಗ್ತದೆ? ಅದು ದೇವನ ಆಜ್ಞೆ. ಯಾವಾಗ ಒಂದು ಪರಸ್ಪರ ಅವರಿಗೆ ಪತಿ ಪತ್ನಿಯರಿಗೆ ಅಂತಹ ಅದನ್ನು ಎದುರು ಕೊಂಡೋಗುವಂತಹ ಪರಿಸ್ಥಿತಿ ಬ ಕೊಂಡೋಗಲು ಸಾಧ್ಯ ಇಲ್ಲದಂತಹ ಪರಿಸ್ಥಿತಿ ಬಂದಾಗ ಅದೊಂದು ಒಂದು ವ್ಯವಸ್ಥೆ ಅಷ್ಟೇ, ಸಾಧ್ಯವೇ ಇಲ್ಲ ಎಂದು ಕಂಡಾಗ ಮಾತ್ರ. ಅದರರ್ಥ ಪ್ರತಿಯೊಂದು ಮನೆಯಲ್ಲಿ ತಲಾಖ್ ಆಗ್ತದೆ ಎಂಬುದಾಗಿ ಅಲ್ಲ. ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಂದು ದಂಪತಿಗಳ ಮಧ್ಯೆ ತಲಾಖ್ ಆಗ್ತದೆ. ತಲಾಖ್ ಎಂಬ ಶಬ್ದವನ್ನು ಒಂದು ಒಂದು ಭಯ ಹುಟ್ಟಿಸುವಂತಹ ಹಾಗೆ ಯಾಕೆ ತೋರಿಸುವ ತೋರಿಸಲಾಗ್ತದೆ?
ಅಲ್ಲ
ಮತ್ತು ತಲಾಖನ್ನು ಇಸ್ಲಾಂ ಪ್ರಚೋದಿಸುವುದಿಲ್ಲ, ಅದನ್ನು ಪ್ರೋತ್ಸಾಹಿಸುವುದಿಲ್ಲ.
ಹಾಗಿರುವಾಗ ಇಲ್ಲಿ ಪ್ರಶ್ನೆ ಬಂದಿರುವುದು, ಈಗ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೇಳಿದೆ, ನಾವು ಅದಕ್ಕೆ ಅಂದ್ರೆ ಯಾವ ರೀತಿ ಬೇರೆ ಎಲ್ಲ ಇದನ್ನು ಕಾನೂನುಬದ್ಧವಾಗಿ ನಾವು ವಿಚ್ಛೇದನ ಪಡಿತೀರಿ, ಹಾಗೆ ನೀವು ಕೂಡ ಮುಸ್ಲಿಮರು ಕೂಡ ಕಾನೂನುಬದ್ಧವಾಗಿ ಅಂದ್ರೆ ಏನು ಒಂದು ಕೋರ್ಟ್ನಲ್ಲಿ ಹೋಗ್ತೀರಿ,
ಏನು ಕಾನ್ ಅಲ್ಲ, ಈ ಕಾನೂನು ಅಂದ್ರೆ ಏನು? ಭಾರತದಲ್ಲಿ ಕಾನೂನು ಅಂದ್ರೆ ಏನು?
ಅದೇ ಏನು ಸಂವಿಧಾನ ಹೇಳಿದೆ ಅಥವಾ ಸಂವಿಧಾನ ರೂಪಿ ಅದನ್ನೇ ಕೇಳ್ತಾರೆ
ಆ ಸಂವಿಧಾನ ಏನು ಹೇಳಿದೆ? ಸಂವಿಧಾನ ಏನು ಹೇಳಿದೆ ಅಂದ್ರೆ ಅವರವರ ಧರ್ಮದ ಹಾಗೆ ಬದುಕಿ ಅಂತ. ಇಸ್ಲಾಮಿನಲ್ಲಿ ಬದುಕು ಅಂದ್ರೆ ಇಸ್ಲಾಮಿನ ಬದುಕು ಏನುಂಟೋ ಆ ಬದುಕಿಗೆ ಸಂವಿಧಾನದಲ್ಲಿ ಅವಕಾಶ ಇದೆ. ಇಲ್ಲಿ ತಲಾಕ್ ವಿವಾದ ಮಾಡಿದವರು ಯಾರು? ತಲಾಕ್ ವಿವಾದ ಮಾಡಿದವರು ಯಾರು?
ಯಾರು? ಅದೇ ಮುಸ್ಲಿಂ ಮಹಿಳೆಯರೇ ಒಬ್ರು ಹೈಕೋರ್ಟ್ ನಲ್ಲಿ ಹೋಗಿರೋದ್ರಿಂದ ಅದು ವಿವಾದ ಆಗಿದೆ.
ನೋಡಿ, ಇಸ್ಲಾಂ ಇಸ್ಲಾಂ ಅಂತಲ್ಲ, ಒಂದು ಧರ್ಮ, ಧರ್ಮದಲ್ಲಿ ವಿಧಿವಿಧಾನ ಇದೆ. ತಲಾಕ್ ಅನ್ನೋದು ಸಾಮಾನ್ಯವಾಗಿ ನಾವು ನೀವು ನಿಂತು ಚರ್ಚೆ ಮಾಡುವಷ್ಟು ಸಣ್ಣ ವಿಚಾರ ಅಲ್ಲ ಅದು. ಇಸ್ಲಾಮಿನಲ್ಲಿ ಕ್ರಿಯಾಶಾಸ್ತ್ರ ಅಂತ ಇದ್ರೆ ಫಿಕ್ಹ್, ಅದೊಂದು ಶಾ ಅದೊಂದು ವಿಭಾಗವೇ. ಆ ವಿಭಾಗದಲ್ಲಿ ಬೇರೆ ಬೇರೆ ಚಾಪ್ಟರ್ಗಳಿವೆ, ದೊಡ್ಡ ದೊಡ್ಡ ಚಾಪ್ಟರ್ಗಳು. ಅದರಲ್ಲಿ ಒಂದು ತಲಾಕ್. ಈ ತಲಾಕಿನ ಬಗ್ಗೆ ನೀವು ಅಧ್ಯಯನ ಮಾಡಬೇಕಾದ್ರೆ ನಾವು ಒಂದು ಗಂಟೆಯ ಚರ್ಚೆ ಸಾಕಾಗೋದಿಲ್ಲ ಅದಕ್ಕೆ. ದೊಡ್ಡ ಗ್ರಂಥದ ಅಧ್ಯಯನ ಮಾಡಿರುವ ವಿದ್ವಾಂಸರು, ಖುರ್ಆನಲ್ಲಿ ಹೇಳಿರುವ ಆಯತ್ತುಗಳ ಅರ್ಥ ಬಲ್ಲವರು, ಅವರ ಗುರುಗಳಿಂದ ಪಡೆದವರು, ಬೇರೆ ನೋಡಿ ಇಷ್ಟೇ.
ಹೌದು,
ತಲಾಕ್ ಅನ್ನುವುದು ಕೂಡ ಇಸ್ಲಾಮಿನ ಒಂದು ವಿಧಿವಿಧಾನದಲ್ಲಿ ಒಂದು, ಕ್ರಿಯಾಶಾಸ್ತ್ರದಲ್ಲಿ ಒಂದು ಅಲ್ವಾ? ಇಸ್ಲಾಮಿನ ಏನೆಲ್ಲ ಕ್ರಿಯಾಶಾಸ್ತ್ರ ಉಂಟೋ ಅದು ಎಲ್ಲೂ ಕೂಡ ಸಂವಿಧಾನ ವಿರೋಧಿ ಅಲ್ಲ. ಒಂದು ವೇಳೆ ನಾವು ಹೇಳ್ತೇವೆ ಸಂವಿಧಾನ ನೀವೇನು ಹೇಳಿದ್ದೀರಿ ಅಂದ್ರೆ ಕಾನೂನುಬದ್ಧವಾಗಿ ನೀವು ಕೂಡ ವಿಚ್ಛೇದನ ಪಡೆಯಿರಿ ಅಂತ. ಇಸ್ಲಾಂ ಭಾರತದ ಕಾನೂನೇ ಹೇಳ್ತದೆ ಎಲ್ಲಾ ಧರ್ಮದವರಿಗೂ ಅವಕಾಶ ಇದೆ ಅಂತ. ಅಂದ್ರೆ ಇಸ್ಲಾಮಿನಲ್ಲಿರುವ ತಲಾಖಿಗೂ ಅವಕಾಶ ಇದೆ ಅಂತ ಅರ್ಥ. ಅದು ಬೇರೆ ಹೇಗೆ ಆಗ್ತದೆ?
ಆದರೂ ಕೂಡ ಅಂದ್ರೆ ನೀವು ಕುರಾನ್ ಅಲ್ಲಿ ಕುರಾನ್ ಅಲ್ಲಿ ಏನೇನು ಹೇಳಿರ್ಬೋದು ಅಥವಾ ಇಸ್ಲಾಂ ಧರ್ಮ ಗ್ರಂಥಗಳಲ್ಲಿ ಬೇರೆ ಎಲ್ಲ ನೀವು ಹೇಳಿದಾಗೆ ಉದ್ದ ಇರಬಹುದು, ಆದ್ರೆ ತಲಾಕ್ ಅನ್ನೋದು ಮೂರು ಶಬ್ದಗಳಲ್ಲಿ ಮುಗಿದು ಹೋಗ್ತದೆ.
ಹ್ಮ್ ಹ್ಮ್
ಆಗ ಆ ಗ್ರಂಥಗಳು ಎಲ್ಲಿ ಕ್ರಮಕ್ಕೆ ಬರ್ತವೆ?
ನೋಡಿ, ಒಂದು ಒಂದು ವಿಷ
ಅದು ನಾನು ಮೇಡಮ್ ಹತ್ರ ಹೇಳ್ತೇನೆ, ಹೇಳಿ ಹೇಳಿ ಏನ್ ಹೇಳ್ತಾರೆ?
ಮೂರು ತಲಾಕ್ನ ಬಗ್ಗೆ
ಹೌದು, ಮೂರು ತಲಾಕ್ ಅಂದ್ರೆ ಈಗ ನೋಡಿ ಅವ್ರು ಹೇಳಿದ್ರು ಬಹಳಷ್ಟು ವಿಶ್ಲೇಷಣೆ ಇದೆ, ಅದಕ್ಕೆ ಒಂದು ಗ್ರಂಥ ಅಂದ್ರೆ ಅದಕ್ಕೆ ಅಷ್ಟು ರೀತಿಯಲ್ಲಿ ಚರ್ಚೆ ಮಾಡಿ ಮುಗಿಸುವಂತದ್ದಲ್ಲ ಅಂತ.
ಅಲ್ಲ ಅಲ್ಲ ಅವರು ಏನ್ ಹೇಳ್ತಾ ಇದ್ದಾರೆ, ಮೂರು ಅಕ್ಷರಗಳಲ್ಲಿ
ಆದ್ರೆ
ಮೂರು
ವಿಚ್ಛೇದನ ಮುಗೀತು ಅಂತ ಕೇಳ್ತಾರೆ.
ಅದನ್ನ ಮೂರು ಅಕ್ಷರಗಳಲ್ಲಿ ಮೂರು ಶಬ್ದಗಳಲ್ಲಿ ಮುಗಿಸಿಬಿಡ್ತಾರೆ ಅಂತ.
ಅಕ್ಷರಗಳಲ್ಲಿ ವಿಚ್ಛೇದನೆ ಆಗುದು. ಮೂರು ಶಬ್ದಗಳಲ್ಲಿ ವಿಚ್ಛೇದನೆ ವಿಚ್ಛೇದನೆ ಅಂದರೆ ನಿಂತಲ್ಲಿ ಕುಳಿತಲ್ಲಿ ವಿಚ್ಛೇದನೆ ಮಾಡ್ಲಿಕ್ಕಾಗ್ತದೆ. ಒಂದು ವಿಚ್ಛೇದನೆ ಅಂತ ನಡೆಯುವಾಗ ಆ ಪತಿ ಪತ್ನಿಯರ ಮಧ್ಯೆ ಏನಾದರೂ ವಿರಸವೋ ಏನಾದರೂ ತೊಂದರೆಗಳು ಮಧ್ಯೆ ಉಂಟಾದಾಗ ಅಲ್ಲಿ ಪ್ರಾರಂಭವಾಗ್ತದೆ. ಸಿಟ್ಟಿನಲ್ಲಿಯೂ ಹೇಳ್ಬೋದು ಅಥವಾ ಅದನ್ನು ಕಾರ್ಯರೂಪ ತರಲಿಕ್ಕಾಗಿಯೂ ಆ ಉದ್ದೇಶದಲ್ಲಿಯೂ ಹೇಳಿರ್ಬೋದು. ತಲಾಕ್ ಅದು ಒಮ್ಮೆ ಕೊಡ್ಲಿ, ಮೂರು ಸಲ ಕೊಡ್ಲಿ, ತಲಾಕ್ ತಲಾಕೇ ಆಗ್ತದೆ.
ಅಲ್ಲಿ ಏನ್ ಅಲ್ಲ, ನೀವು ಏನ್ ಕೇಳ್ತಾ ಇದ್ದೀರಿ ಅಂದ್ರೆ ಇಷ್ಟು ಸರಳವಾಗಿ ಒಂದು ದಂಪತಿ ವಿಚ್ಛೇದನ ಪಡೀಲಿಕ್ಕೆ ಅವಕಾಶ ಉಂಟಲ್ವ ಇಸ್ಲಾಂನಲ್ಲಿ ಅಂತ ಕೇಳ್ತಾ ಇದ್ದಾರೆ.
ಹೌದು ಹೌದು, ಅದೇ ನಮ್ಮ ಪ್ರಶ್ನೆ ಅದು.
ನೋಡಿ ನೋಡಿ ಇಷ್ಟು ಸರಳ ಒಂದು ಒಂದು ಮಾತು, ತಲಾಕ್, ನಾನು ನಿನ್ನನ್ನು ವಿಚ್ಛೇದನ ಮಾಡಿದ್ದೇನೆ ಅಂತ ಒಬ್ಬ ಗಂಡ ಹೆಂಡತಿಗೆ ಹೇಳಿಬಿಡುದು.
ಅಲ್ಲಿಗೆ ಮುಗೀತದೆ.
ಸಂಗಾತಿ ಮತ್ತೊಂದು ಮುಗೀತು ಅಂತ ಹೇಳ್ತೀರಿ.
ಅಲ್ಲಿ
ಈ ಸರಳ ವಿಧಾನ ಉಂಟಲ್ವಾ, ಬರೀ ಒಬ್ಬ ದಂಪತಿಯ ಜೀವನದಲ್ಲಿ ಮಾತ್ರ ಅಲ್ಲ. ನೋಡಿ, ಒಂದು ಡಾಕ್ಯುಮೆಂಟ್ಸ್, ನನ್ನ ಒಂದು ಜಾಗ ಇವರಿಗೆ ನಾನು ಕೊಡ್ಬೇಕು, ಒಂದು ಸೈನಲ್ಲಿ ಮುಗೀತದೆ. ಎಷ್ಟು ಸರಳ ವಿಧಾನ. ಅದಕ್ಕಿಂತ ಮೊದಲು ಅವನು ನಿರ್ಧಾರ ತಗೊಳ್ಳುವ ಒಂದು ಸಂದರ್ಭ ಉಂಟಲ್ಲ, ಆ ಆ
ಸೈನ್ಗಿಂತ ಮೊದಲು ಅಲ್ಲಿ ಅಷ್ಟು ದೊಡ್ಡ ದೊಡ್ಡ ನಿಯಮಗಳಿರ್ತವೆ. ಸೈನ್ ಆ ನಿಯಮಗಳು ಇಲ್ಲಿ ಇಲ್ಲ ಇದ್ದಾವ,
ಇದೆ ಇದೆ ನಿಯಮ ಇದೆ.
ಇದೆ ನಿಯಮಗಳು.
ಅದನ್ನ ಯಾರು ಸಿಗ್ನೇಚರ್ ಮಾಡ್ತಾರೆ, ಯಾ ಹೇಗೆ ಮಾಡ್ತಾರೆ?
ಯಾರು ನೋಡಿ, ಆ ನಿಯಮ ಅವ್ನು ನಿರ್ಧಾರ ತಗೊಳ್ತಾನಲ್ವಾ, ನಾನು ತಲಾಕ್ ಮಾಡ್ಬೇಕು, ನಾನು ಆಗ ಹೇಳಿದ ಸೈನ್ ಉದಾಹರಣೆ ಹಾಗೆ, ನಾನು ಸೈನ್ ಮಾಡ್ಬೇಕು ಅಂತ ನಿರ್ಧಾರ ತಗೊಳ್ಳುವ ಸಂದರ್ಭ ಉಂಟಲ್ವಾ, ಆ ಸಂದರ್ಭ ತುಂಬಾ ಹಂತಗಳು ಬರಬೇಕು. ಗಂಡ ಹೆಂಡತಿ ವಿರಸಾಗುವಾಗ ಅವರು ಪರಸ್ಪರ ಮಾತಾಡಿರುವಂಥದ್ದು ಒಂದು ಬೇರೆ ಇದೆ, ಅವರು ಪರಸ್ಪರ ಮಾತುಕತೆ ಮಾಡಬೇಕು ಹಿರಿಯರು ಸೇರಿಸಿ, ಅದೆಲ್ಲ ಆದ್ಮೇಲೆ ಇನ್ನು ಜೀವನದಲ್ಲಿ ಅವರು ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಪರಿಸ್ಥಿತಿ ಬಂದ್ರೆ ಅಂತವರು ನೀವು ಒಂದಾಗಿ ಬದುಕಬೇಕು ಅಂತ ಹೇಳ್ಬೇಕಾ?
ಇಲ್ಲಿ ಒಂದು ಇಲ್ಲಿ ಮತ್ತೊಂದು ಕಾನೂನು ಪ್ರಶ್ನೆ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಬೇ ಕಾನೂನುಬದ್ಧವಾಗಿ ಏನು ಸರ್ಕಾರಿ ಸಂವಿಧಾನಬದ್ಧವಾಗಿ ಏನು ವಿಚ್ಛೇದನ ತಗೊಳ್ತಾ ಇದ್ದಾರೆ, ಆ ಕಾನೂನುಬದ್ಧವಾಗಿ ತಗೊಂಡ್ರೆ ಅವರಿಗೆ ಪರಿಹಾರ ಅನ್ನೋದೊಂದು ಸಿಗ್ತದೆ. ಈಗ ಕಾನೂನು ಸುಪ್ರೀಂ ಹೈಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಎಲ್ಲ ಹೋಗಿರೋ ಪ್ರಕರಣ ಏನು ಅಂತ ಹೇಳಿದ್ರೆ, ಏನು ಮುಸ್ಲಿಂ ಮಹಿಳೆ ಮುಸ್ಲಿಂ ಮಹಿಳೆಯರೇ ಹೋಗಿರೋದು ಯಾಕೆ ಅಂತ ಹೇಳಿದ್ರೆ, ಅವ್ರು ಅಂದ್ರೆ ಮಹಿಳೆ ಹ್ಮ್ ಹಾ ಒಬ್ಳೆ
ಪರಿಹಾರ ಇಲ್ಲ ನೋಡಿ. ಮುಸ್ಲಿಂ ಮಹಿಳೆಯರು ಅಂತ ನೀವು ಹೇಳ್ತೀರಿ, ಒಬ್ಳು ಹೋಗಿದ್ದಾಳೆ, ತುಂಬಾ ರೇರ್ ಕೇಸ್, ರೇರ್ ಕೇಸ್ ಅದಲ್ಲ.
ಒಬ್ಬಳು
ಮುಸ್ಲಿಂ ಮಹಿಳೆಯರು ಅಂತ ಒಬ್ಳು ತ ಮುಸ್ಲಿಂ ಇಸ್ಲಾಮಿನ ಧರ್ಮದ ವಿಧಿವಿಧಾನಗಳನ್ನು ಒಬ್ಳು ಅಂಗೀಕರಿಸ್ತಾಳೆ, ಒಪ್ತಾಳೆ. ನಾನು ಒಪ್ಪಿ ಅದರ ನಿಕಾಹ್, ಅದರ ತಲಾಕ್, ಅದರ ಇದ್ದ ಎಲ್ಲ ನಾನು ಒಪ್ತೇನೆ ಅಂತ ಹೇಳಿದ್ರೆ ಅವಳು ಮುಸ್ಲಿಂ ಆಗ್ತಾಳೆ. ಇಸ್ಲಾಮಿನಲ್ಲಿರುವ ತಲಾಕ್, ನಿಕಾಹ್ ಇದರಲ್ಲಿರುವ ಯಾವುದೇ ವಿಧ ನಾನು ಒಪ್ಪುವುದಿಲ್ಲ ಅಂತ ಹೇಳಿದ್ರೆ ಅವಳು ಬೌಂಡ್ರಿ ಹೊರಗೆ ಹೋಗ್ತಾಳೆ. ಮತ್ತೆ ಅವಳು ಇಸ್ಲಾಮಿನ ಬಗ್ಗೆ, ಇಸ್ಲಾಮಿಗಾಗಿ ಮತ್ತೆ ಮಾತಾಡುವ ಅಧಿಕಾರ ಅವಳು ಉಳಿಸಿಕೊಳ್ಳುವುದಿಲ್ಲ.
ಅಲ್ಲ, ಅದೇ ಇಸ್ಲಾಂ ಅವಳು ಅಧಿಕಾರ ಉಳಿಸ್ ಉಳಿಸ್ಕೊಳ್ಳದೇ ಇದ್ರು ಅವಳು ಹೊರಗೆ ಹೋಗ್ಬೇಕಾದ್ರು ಅವಳು ಅವಳಿಗೊಂದು ಜೀವನ ಬದುಕು ಅಂತ ಇದೆ. ಆ ಬದುಕನ್ನು ರೂಪಿಸುವ ಪ್ರಯತ್ನ ಅದು ಕೋರ್ಟ್ ಯಾಕೆ ಮಧ್ಯಪ್ರವೇಶಿಸ್ತದೆ ಅಂತ ಹೇಳಿದ್ರೆ, ಅವಳ ಬದುಕು ಅಲ್ಲಿ ಹಾಳಾಗಬಾರ್ದು ಅಂತ.
ನೋಡಿ, ಇಲ್ಲಿ ಕೋರ್ಟ್ ಮಧ್ಯಪ್ರವೇಶ ಅಂತ ಹೇಳ್ತೀರಿ ನೀವು. ಕೋರ್ಟ್ ಅಂದ್ರೆ ಕೋರ್ಟ್ ಒಂದು ಪ್ರಕರಣ ಮುಂದೆ ಬಂದಾಗ ಸರ್ಕಾರ ಜೊತೆ ಸಲಹೆ ಕೇಳ್ತದೆ. ಸರ್ಕಾರ ಏನ್ ಸಲಹೆ ಕೊಡ್ತದೆ ಅಂದ್ರೆ ಮುಸ್ಲಿಮರ ಆ ತಲಾಕ್ ಅದನ್ನು ಏನು ಮುಸ್ಲಿಮರ ಟೋಟಲಿ ಮಹಿಳೆಯರ ಹಕ್ಕುಗಳಿಗೆ ತೊಂದರೆ ಆಗ್ತಿದೆ ಅನ್ನೋ ಅರ್ಥದಲ್ಲಿ ಇವರೇನು ಅಫಿಡವಿಟ್ ಕೊಡುವಂಥದ್ದು. ಏನ್ ತೊಂದರೆ ಆಗ್ತಾ ಇರೋದು ನೋಡಿ. ಹಾಗೆ ಒಂದು ವಿಷಯ ನಾನು ಹೇಳ್ಬೇಕು ಅಂದ್ರೆ, ನಮ್ಮ ದೇಶದ ಪ್ರಧಾನಮಂತ್ರಿಯ ಸ್ವಂತ ಹೆಂಡತಿಯನ್ನು ಬಿಟ್ಟು ಬದುಕ್ತಾ ಇರುವವರು ಹಾ ಅವರು ತಲಾಕ್ ಮಾಡಿ ಅಲ್ಲಲ್ವಾ, ಇಸ್ಲಾಮಿನ ತಲಾಕಿನ ಪ್ರಕಾರ ಅಲ್ವಾ ದೂರ ಇಟ್ಟದ್ದು.
ಅಲ್ಲ, ಅದು
ಅಲ್ಲ, ಮುಸ್ಲಿಂ ಮಹಿಳೆಯರ ಬಗ್ಗೆ ಯಾಕೆ ಇಷ್ಟು ಮೊಸಳೆ ಕಣ್ಣೀರು ಅಂತ ನಾನು ಕೇಳ್ತಾ ಇರುವಂಥದ್ದು.
ನೋಡಿ, ಹಾಗೆ ಅವರಿಗೆ
ಇಡೀ ದೇಶದಾದ್ಯಂತ ನಮ್ಮ ದೇಶವು, ಭಾರತ ದೇಶವು ತುಂಬಾ ಏನು ಲಾರ್ಜೆಸ್ಟ್ ಕಂಟ್ರಿ ಎಂಬ ಎಚ್ I V H I ವಿಯಲ್ಲಿ ಸೋಂಕಿತರು ಮೂರನೇ ಸ್ಥಾನ ಇದೆ ಅಲ್ವಾ.
ವಿಚಾರ ಹೌದೌದು ಸ್ಥಾನದಲ್ಲಿದ್ದಾರೆ.
ಇಲ್ಲಿ ಕುಡಿದು ಫಿಫ್ಟಿ ಪರ್ಸೆಂಟ್ಗಿಂತ ಐವತ್ತು ಪರ್ಸೆಂಟ್ ಶೇಕಡಕ್ಕಿಂತ ಹೆಚ್ಚು ಜನರು ಕುಡಿದುಕೊಂಡು ತನ್ನ ಮಾನಸಿಕ ಏನು ಇದನ್ನು ಅವರು ಕಳೆದುಕೊಂಡೋಗ್ತಾರೆ ಕಳೆದುಕೊಳ್ತಾರೆ. ಸಾಧಾರಣ ಒಂದು ದಿವಸದಲ್ಲಿ ಅರ್ಧ ಕಾಲು ದಿನಗಳಷ್ಟು ಸಮಯ ಹೊತ್ತಿನಲ್ಲಿ ಅವರು ತಮ್ಮ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡಿರ್ತಾರೆ. ಆ ಹೊತ್ತಿನಲ್ಲಿ ಮಹಿಳೆಯರಿಗೆ ಯಾವ ರೀತಿಯ ತೊಂದರೆಗಳಾಗ್ತದೆ, ಅದರಿಂದ ಸಮಾಜದಲ್ಲಿ ಏನೆಲ್ಲ ತೊಂದರೆಗಳಾಗ್ತಿದೆ, ಅದರ ಬಗ್ಗೆ ಯಾರು
ಅದು ಅದು ಅದಕ್ಕೆ ಮುಸ್ಲಿಮರು ಹೊರತು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮುಸ್ಲಿಮರಲ್ಲಿ ಕುಡಿಯುವ ನಿಷೇಧ ಇರ್ಬೋದು, ಆದ್ರೆ ಇದಕ್ಕೆ ಮುಸ್ಲಿಮರು ಹೊರತು ಹಾ ಅದು ಎಲ್ಲ ಧರ್ಮದಲ್ಲಿ ನಿಷೇಧ ಎಂಬುದು ಎಲ್ಲ ಧರ್ಮದಲ್ಲೂ ನಮ್ಮಲ್ಲಿ ಇದೆ ಅಂತ ತೋರಿಸ್ತಾರೆ.
ನಿಷೇಧ ಎಂಬುದು ಇದೆಯಲ್ಲ, ನಿಷೇಧ ಎಂಬುದು ಇದೆ. ಹೌದು, ಅದು ಅಲ್ಲ, ಧರ್ಮದ ಬಗ್ಗೆ ನಾನು ಧರ್ಮದ ಬಗ್ಗೆ ಹೇಳ್ತಾ ಇಲ್ಲ.
ಆದ್ರೆ ಇಲ್ಲಿ ಕುಡಿತ ಇದ್ದ ಮಾತ್ರಕ್ಕೆ ಕುಡಿತ ಇಲ್ಲ ಅಂತ
ನಮ್ಮ ಕಾನೂನಲ್ಲಿ ಈಗ ಡೌರಿ ತೆಗೆದುಕೊಳ್ಬೇಡಿ ಅಂತ ಹೇಳ್ತದೆ ನಮ್ಮ ದೇಶ. ಡೌರಿ ತೆಗೆದುಕೊಂಡು ಮದುವೆ ಆಗುವವರು ಎಷ್ಟು ಮಂದಿ ಇದ್ದಾರೆ, ಅವರನ್ನು ನೋಡಿ.
ಅದಕ್ಕೆ ಕಾನೂನಿದೆ. ಅದಕ್ಕೆ ನೀವು ನೀವು ದೂರು ಕೊಟ್ರೆ ಅದಕ್ಕೆ ಪ್ರಶ್ನಿಸಲಿಕ್ಕೆ ಕಾನೂನಿದೆ, ಅದನ್ನ ಶಿಕ್ಷೆ ಕೊಡ್ಲಿಕ್ಕೆ ಕಾನೂನಿದೆ.
ಕದ್ ಕದ್ದು ಹಾ ಕಾನೂನು ಇದೆ, ಎಷ್ಟು ನಡೀತದೆ ಆ ಕಾನೂನು? ಎಷ್ಟು ಬಾಲ್ಯ ವಿವಾಹ ಇನ್ನೂ ನಡೀತಾ ಇದೆ.
ಇಲ್ಲಿ ಎಷ್ಟು ನಡೀತದೆ ಅನ್ನೋದು ಪ್ರಶ್ನೆ ಅಲ್ಲ, ಕಾನೂನು ಇದೆ. ಅದಕ್ಕೂ ಹೀಗೆ ತಲಾಕಿಗೂ ಕೂಡ ಒಂದು ಕಾನೂನು ಇರಬೇಕು ಅನ್ನೋದು ಇಲ್ಲಿ ಪ್ರಶ್ನೆ ಎದ್ದಿರೋದು.
ನಮ್ಮ
ನೋಡಿ, ತಲಾಖಿಗೆ ಕಾನೂನಿದೆ.
ನಮಗೆ ಕಾನೂನು ಇದೆ, ತಲಾಕಿಗೆ ಕಾನೂನಿದೆ.
ಸಾ ನೋಡಿ ತಲಾ
ನೀವೀಗ ಹೇಳಿದೆ
ಅನಿಲ್ ಕುಲಶೇ ಕುಲಶೇಖರಿಂದ ಅನಿಲ್ ಅಂತ ಒಂದು ಕರೆ ಮಾಡಿದ್ದಾರೆ. ಅನಿಲ್ ಅವರು ನಮಸ್ತೆ.
ಆ, ಅದು ಎಡಿಟರ್ ಒಬ್ರು ಇದಾರಲ್ಲ ಇಶಾರ್, ಮತ್ತವರು ಜಮಾತ್ ಇಸ್ಲಾಮಿಯಿಂದ ಲೇಡಿ, ಅವರಿಗೆ ಅವರ ಹತ್ರ ಒಂದು ಪ್ರಶ್ನೆ.
ಹಾ ಹೇಳಿ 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 ಹೇಳಿ.
ನೀವು ಗಂಡಸರು ಅದೇ ಅವರ ಹೆಂಗಸರನ್ನ ಮದುವೆ, ಹುಡುಗಿಯರನ್ನ ಮದುವೆ ಆದ್ರೆ ಅದಕ್ಕೆ ಏನೋ ವಿಚ್ಛೇದನ ಕೊಡೋದಾದ್ರೆ ತಲಾಕ್ ತಲಾಕ್ ಅಂತ ಹೇಳಿ ಮೂರು ಸಲ ಹೇಳಿ ವಿಚ್ಛೇದನ ಕೊಡ್ಬೋದು
ಹೌದು, ನಿಮ್ಮ ಟಿವಿಯನ್ನು ಮ್ಯೂಟ್ ಮಾಡಿ ಸರ್ ಒಂದ್ಸಲ.
ಕೊಡ್ಬೋದು. ಆ ಇದು ಗಂಡಸರ ಅವಕಾಶ ಅಂತ ಅನ್ಕೊಳ್ಳೋ.
ಹಾ
ಗಂಡಸರು ಮತ್ತೆ ಬೇಕಾದ್ರೆ
ಸರ್, ಟಿವಿ ಮ್ಯೂಟ್ ಮಾಡ್ಕೊಳ್ಳಿ.
ಹಾ ನಾನು ಏನಂತ ಹೇಳಿದ್ರೆ ಅವರಿಗೆ ವಾಪಸ್ ಅದನ್ನ ಮರು ಮದುವೆ ಬೇಕಾದ್ರೆ ಮಾಡ್ಬೋದು, ಒಂದಲ್ಲ ಎರಡಲ್ಲ ಮೂರು ಮದುವೆ ಮಾಡ ಮರು ಮದುವೆ ಆಗ್ಬೋದು.
ಹೋಗಿ ಟಿವಿ ಮ್ಯೂಟ್ ಮಾಡ್ಕೊಳ್ಳಿ ಸರ್, ಮತ್ತೆ ಮತ್ತೆ ನಿಮ್ಮ ವಾಯ್ಸನ್ನು ನಮಗೆ ಕೇಳ್ತಾ ಇದ್ದೀರಿ.
ಆದ್ರೆ ಅದೇ ತರ ಅವರ ಅವರ ಕಮ್ಯುನಿಟಿಯಲ್ಲಿ ಮುಸ್ಲಿಮರ ಹುಡಿ ಮುಸ್ಲಿಮರ ಹೆಂಗಸರಿಗೆ ಕೂಡ ಅವಕಾಶ ಕೊಡ್ಲಿ, ಅವರು ಕೂಡ ಒಂದು ಎರಡು ಮೂರು ಆ ತರ ಮದುವೆ ಆಗ್ಲಿ, ಅವರ
ನೋಡಿ
ಓ ಓಕೆ, ಅದೇ ಮಹಿಳೆಯರೇ ಉತ್ತರ ಕೊಡ್ತಾ ಇದ್ದಾರೆ ನಿಮಗೆ.
ಬಾಳು ಒಂದು ಇದಾಗ್ತದಲ್ವಾ, ಹೌದಲ್ವಾ? ಹಾ
ಅದಕ್ಕೆ ಮಹಿಳೆ ಮಹಿಳೆಯರೇ ಉತ್ತರ ಕೊಡ್ತಾರೆ. ಹೇಳಿ ಹೇಳಿ. ಮುಸ್ಲಿಂ ಮಹಿಳೆ
ನೋಡಿ
ಹೌದು, ಮಹಿಳೆಯರಿಗೆ ಕೂಡ ಒಂದು ಅವಕಾಶ ಕೊಡ್ಲಿ, ಒಂದ್ ಮೂರ್ನಾಲ್ಕು ಮದುವೆ ಆಗ್ಲಿ,
ಅದು ಅದನ್ನೇ ಉತ್ತರ ಕೊಡ್ತಾರೆ, ಕೇಳಿ ಕೇಳಿ.
ಅಲ್ಲ, ನಮಗೆ ನಮಗೆ ಅವಕಾಶ ಬೇಕಿದ್ರೆ ನಾವು ತೆಗೆದುಕೊಳ್ತೇವೆ, ಅದಲ್ಲ.
ಅವಕಾಶ ಕೊಡ್ಲಿ, ಮೂರ್ನಾಲ್ಕು ಮದುವೆ ಆಗ್ಲಿ.
ಇಲ್ಲಿ ದೇವನ ಆ ದೇವನು ಕೊಟ್ಟ ಕೊಟ್ಟಿರುವ ಅವಕಾಶವನ್ನು ನಾವು ಸಂಪೂರ್ಣವಾಗಿ
ಅಲ್ಲ ಅಲ್ಲ ಹಾಗೆಲ್ಲ ನೋಡಿ ಎಷ್ಟೋ ಅಲ್ಲ ನಿಮ್ಮ ನೋಡಿ ಮೇಡಮ್, ನೋ ನಿಮ್ಮ ಕಮ್ಯುನಿಟಿ ಅವರೇ ಹೆಂಗಸರೇ ನಮ್ಮ ಹತ್ರ ಹೇಳಿದ್ದಾರೆ, ಈಗ ನಮ್ಮಲ್ಲಿ ಒಂದ್ಸಲ ಗಂಡಸರಿಗೆ ಪೂರ್ತಿ ಅವಕಾಶ ಕೊಡ್ತಾರೆ, ನಮ್ಮನ್ನ ಹೊರಗಡೆ ಬರ್ಲಿಕ್ಕೆ ಬಿಡುದಿಲ್ಲ, ನಮಗೆ
ಏನು ನೋಡಿ
ಅವ ಹೇಳಿ
ಬೇಕಾದ ಚಿನ್ನಾಭರಣ ಹಾಕಿ ಕೊಡ್ತಾರೆ.
ನೋಡಿ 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 ನೀವು ಅನಿಲ ಅನಿಲ್ ಅವರೇ ಅನಿಲ್ ಅವರೇ ಒಂದ್ ಒಂದ್ ಮಾತು ಕೇಳಿ ಅನಿಲ್ ಅವರೇ, ನೀವು ಮದ್
ಹಾ ನಮಗೆ ನಮ್ಮನ್ನು ಬೇಕಾದ್ರೆ ಫ್ಯಾಷನ್ ಬಿಗ್ ಬಜಾರ್ ಕರ್ಕೊಂಡು ಹೋಗ್ತಾರೆ, ಸಿಟಿ ಸೆಂಟರ್ ಕರ್ಕೊಂಡು ಹೋಗ್ತಾರೆ.
ಒಂದ್ ಸೆಕೆಂಡ್ ಅನಿಲ್ ಅನಿಲ್ ಅನಿಲ್
ನಮ್ಗೆ ಎಲ್ಲೋ ಒಂದು ಇದು ನಮ್ದು ಮನೆ
ಓಕೆ ಓಕೆ, ನೀವು
ನೋಡಿ,
ಒಳಗೆ ಇದ್ದೀವಿ ಅಂದ್ರೆ ಅದು ಎಲ್ಲೋನ್ ಆಗಿರ್ತದೆ.
ನಮ್ಮ ಮಾತನ್ನು ಕೇಳಿ. ಅನಿಲ್
ಅನಿಲ್ ಅನಿಲ್ ಅವರೇ,
ಬೇಕಾದ್ರೆ ಗಂಡಸರು ಬೇಕಾದ್ರೆ ಸ್ವೇಚ್ಛೆಯಿಂದ ತಿರುಗಾಡಬಹುದು ಅಂತ ಹೇಳ್ತಾರೆ.
ಹಲೋ, ಕೇಳ್ತಾ ಇದ್ದೀರಾ ನಮ್ಮ ಮಾತು?
ನಿಮ್ಮ ನಿಮ್ಮ ಪ್ರಶ್ನೆ
ಅನಿ ಅನಿಲ್ ಅವರೇ, ನೀವು
ನಮ್ಮ ಮಾತು ಕೇಳಿ.
ನಿಮ್ಮ ಪ್ರಶ್ನೆ ನಮಗೆ ಅರ್ಥವಾಗಿದೆ.
ಒಂದ್ ಒಂದ್ ಸೆಕೆಂಡ್ ಅನಿಲ್ ಅವರೇ, ನೀವೇನ್ ಒಂದ್ ಸೆಕೆಂಡ್ ಮೇಡಮ್, ನೀವೇನ್ ಹೇಳ್ತಾ ಇದ್ದೀರಿ ಅಂದ್ರೆ ನಿಜವಾಗಿ ಇಲ್ಲಿ ಚರ್ಚೆ ನಡೀತಾ ಇರೋದು ಈಗ ಪ್ರಸಕ್ತವಾಗಿ ನಡೀತಾ ಇರುವ ತಲಾಖಿಗೆ ಸಂಬಂಧಪಟ್ಟು.
ನಿಮ್ಮ ಪ್ರಶ್ನೆ
ನೀವು ಮತ್ತೊಂದು ಮೂರು ನಾಲ್ಕು ಮದುವೆ ಬಗ್ಗೆ ಮಾತಾಡ್ತಾ ಇದ್ದೀರಿ.
ಹಾ
ಮೂರು ನಾಲ್ಕು ಮದುವೆ ಯಾಕೆ ಹೆಂಗಸರಿಗೆ ಕೊಡಬಾರ್ದು, ಅವ್ರಿಗೆ ಕೊಡ್
ಹೌದು, ತಲಾಖ್ ಎನ್ನುವಂಥದ್ದು ವಿಚ್ಛೇದನದ ಬಗ್ಗೆನೇ ಮಾತಾಡ್ತಾ ಇರೋದು ಬಾಸ್ ಅದು.
ಓಕೆ ಓಕೆ ಓಕೆ, ಕೇಳಿ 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 ಕೇಳಿ
ನೋಡಿ, ನಾನು ಹೇಳ್ತೇನೆ, ಮಾತಾಡ್ ಹೇಳ್ತೇನೆ ನೋಡಿ
ಹಾ ತಲಾಖ್ ಎನ್ನುವಂಥದ್ದು
ಕೇಳಿ.
ನೋಡಿ ಅನಿಲ್ ಅವರೇ, ಅನಿಲ್ ಅವರೇ ಕೇಳಿ,
ನಿಮ್ಮ
ಕೇಳ್ತಾ ಇರಿ
ಅನಿಲ
ಹೆಂಡತಿಯ ಬಾಳ ಅಥವಾ ನಿಮ್ಮ ಗ
ಅನಿಲ್ ರವರು, ಕೇಳಿ ಕೇಳಿ ನಮ್ಮ ಮಾತನ್ನು ಕೇಳಿ.
ಏನ್ರಿ ನೀವು
ಓಕೆ
ನೀವು ಪ್ರಶ್ನೆ ಕೇಳಲಿಕ್ಕೆ ಕಾಲ್ ಮಾಡಿದ್ದೀರಾ, ಉತ್ತರ ಹೇಳಲಿಕ್ಕೆ ಕಾಲ್ ಮಾಡಿದ್ದೀರಾ?
ನಿಮ್ಮ ಹೆಂಡತಿಯ ಬಾಳ ಅಥವಾ ನಿಮ್ಮ ಅಕ್ಕ ತಂಗದ ತಂಗಿಯಂದಿರ ಬಾಳ.
ಓಕೆ ಅನಿಲ್ ಅವರೇ, ನೀವು ಕರೆ ಮಾಡಿದ್ದಕ್ಕೆ ಧನ್ಯವಾದ. ಓಕೆ ಸರಿ, ಅವರು ಅವ್ರ ಪ್ರಶ್ನೆಗೆ ಅವರಂದ್ರೆ ನಮ್ಮ ಮಾತು ಕೇಳ್ತಾ ಇರೋದ್ರಿಂದ ಅವನ್ನ ಕಟ್ ಮಾಡಬೇಕಾಗಿದೆ.
ಆಣೆ ನೋಡಿ ಅವರೇ, ಅವ್ರ ಅವ್ರ ಏನು ಕೇಳ್ತಾ ಇದ್ದಾರೆ ಅಂದ್ರೆ, ಅವರ ಪ್ರಶ್ನೆಯಲ್ಲಿ ವಿರೋಧಾಭಾಸ ಇದೆ.
ಬಟ್ ಅವ್ರ ಪ್ರಶ್ನೆಗೆ ಉತ್ತರವನ್ನು ನೀವು ಕೊಡಬೇಕು.
ಒಂದನೇದಾಗಿ ಅವರೇನು ಹೇಳ್ತಾ ಇದ್ದಾರೆ, ಪುರುಷರಿಗೆ ಮಾತ್ರ ಒಂದು ಅವಕಾಶ ಇದೆ ಅಂತ ಇಲ್ಲಿ ವಿಚ್ಛೇದನದಲ್ಲಿ ತಲಾಕ್, ಅದು ಹೆಂಗಸರಿಗೆ ಯಾಕೆ ಕೊಡಬಾರ್ದು ಅಂತ. ನಾನು ಆಗ್ಲೇ ಅವ್ರ ಒಂದು ಒಂದು ಅವರ ಪ್ರಶ್ನೆಯ ಮೊದಲ ಭಾಗ ಹಾಗಿದೆ.
ಅಲ್ಲ ಅಲ್ಲ ಅದು ಆ ಪ್ರಶ್ನೆ ಅಲ್ಲ, ಆ ಪ್ರಶ್ನೆ ಅವ್ರದ್ದು ಏನಿಲ್ಲ, ಒಂದು ಪ್ರಶ್ನೆ
ನಾನು ಮೊದಲಿಗೆ ಹೇಳಿದ್ದೇನೆ, ವಿಚ್ಛೇದನ ಮೂರು ವಿಧದಲ್ಲಿ, ಒಂದು ಹೆಂಡತಿ ಗಂಡನನ್ನು ಬಿಡುವುದು, ಗಂಡ ಹೆಂಡತಿಯನ್ನು ಬಿಡುವುದು, ಮೂರನೇದಾಗಿ ಇಬ್ಬರು ಪರಸ್ಪರ ಬಿಡುವಂತದ್ದು. ಈ ಮೂರು ಅವಕಾಶಗಳು ಇಸ್ಲಾಂನಲ್ಲಿದೆ. ಹೆಚ್ಚಿನವರಿಗೆ ಅದರ ಬಗ್ಗೆ ಜ್ಞಾನ ಇಲ್ಲ. ಅಂತ ಜ್ಞಾನ ಇಲ್ಲದ ನನ್ನ ಸಹೋದರ ಧರ್ಮದ ಎಲ್ಲರಲ್ಲೂ ನಮಗೆ ವಿನಂತಿ ಮಾಡ್ಲಿಕ್ಕಿರೋದು, ದಯವಿಟ್ಟು ನೀವು ತಲಾಕ್, ಫಸ್ಕ್, ಖುಲು ಇದರ ಬಗ್ಗೆ ನಮ್ಮ ವಿದ್ವಾಂಸರನ್ನು ಸಂಪರ್ಕಿಸಿ ಒಮ್ಮೆ ಅಧ್ಯಯನ ಮಾಡಿ ನೋಡಿ. ಒಂದು. ಎರಡನೇದವರೆಗೂ ಮೂರು ಮದುವೆ ಎರಡು ಮದುವೆ ಹೇಳ್ತಾ ಇದ್ದಾರೆ. ಯಾರೋ ಮುಸ್ಲಿಂ ಮಹಿಳೆಯರು ಇವರ ಹತ್ರ ಹೇಳಿದ್ರಂತೆ ಅಂತ ಗಾಳಿಯಲ್ಲಿ ಗುಂಡು ಹಾಕುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂತ ಪ್ರಕರಣಗಳು ಆ ನಮ್ಮ ಸಮಾಜದಲ್ಲಿ ಎಲ್ಲೂ ಕೂಡ ಅಂತ ಬೇಡಿಕೆ ಎಲ್ಲೂ ಇಲ್ಲ, ಅದು ಯಾವ ಧರ್ಮದಲ್ಲೂ ಇಲ್ಲ. ಅದು ಸುಮ್ಮನೆ ಒಂದು ಆಭಾಸಕರ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ.
ಆದರೂ ಅಲ್ಲ, ನಾನು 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 ಕೇಳಿದ್ದೇನೆ, ಆದರೂ ಅವರು ಮತ್ತೊಂದು ಬೇಡಿಕೆ ಇಟ್ಟಿದ್ದಾರೆ, ಅಂತ ಒಂದು ಅವಕಾಶ ಕೊಡಬಹುದಲ್ಲ ಅಂತ ಬೇಡಿಕೆ ಇಟ್ಟಿದ್ದಾರೆ.
ಒಂದು ಒಂದು ಅದು ಒಂದು ಒಂದು ಹೇಳ್ತೇನೆ ನಾನು, ಅದು ಬಯಾಲಜಿಕಲಿ ಅದು ಬ ಇಲ್ಲ ಒಂದು.
ಅದಕ್ಕೆ ನೀವೇನ್ ಹೇಳ್ತೀರಿ ಅಂತ ನಾನು ಕೇಳಿ ಬಯಸ್ತೇವೆ. ಅದಕ್ಕೆ ನಮ್ಮದೊಂದು ಸಣ್ಣ ವಿರಾಮ.